ಅಂತ ಹೇಳಿ ಹೊಸ ಒಂದು ಕನ್ನಡ ದಿನಪತ್ರಿಕೆಯನ್ನು ಶ್ರೀ ಪ್ರವೀಣ್ ಕುಮಾರ್ ಅವರ ಸಾರಥ್ಯದಲ್ಲಿ ಇಂದು ನನಗೆ ನಾನು ಹಾಗೂ ನಮ್ಮ ಗೆಳೆಯರು ಹಾಗೂ ಡಿ ಎಸ್ ಪಿ ಬೀದರಾದ ಸನ್ಮಾನ್ಯ ಶ್ರೀ ಶಿವನ್ಗೌಡರ ಅಧ್ಯಕ್ಷತೆಯಲ್ಲಿ ಇದು ಉದ್ಘಾಟನೆಯಾಗಿದ್ದು ನನಗೂ ಹಾಗೂ ಅವರಿಗೆ ತುಂಬ ಖುಷಿ ತಂದಿದೆ ಈ ಪತ್ರಿಕೆಯೂ ಸಹಿತ ಉತ್ತಂಗಕ್ಕೆ ಬೆಳೆಯಲಿ ಅಂತ ಹಾರೈಸುತ್ತಾ ಪತ್ರಿಕೆಯಲ್ಲಿ ಜನರು ದಿನದಲ್ಲಿ ನಮ್ಮ ಜಗತ್ತಿನಲ್ಲಿ ಹಾಗೂ ದೇಶದಲ್ಲಿ ಹಾಗೂ ಬೀದರ್ನಲ್ಲಿ ಆಗುವ ವೃತ್ತಿ ಜೀವನದಲ್ಲಿ ಆಗುವಂಥ ಘಟನೆಗಳ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ತೋರಿಸಿ ಜನರಿಗೆ ಮುಟ್ಟುವ ರೀತಿಯಲ್ಲಿ ಮನಕ್ಕೆ ತಟ್ಟುವ ರೀತಿಯಲ್ಲಿ ಪತ್ರಿಕೆಯಲ್ಲಿ ಮೂಡಲಿ ಅಂತಿಕೊಂಡಿ ನಾನು ಮನಸ್ಪೂರ್ವಕವಾಗಿ ಅವರಿಗೆ ಹಾರೈಸುತ್ತೇನೆ ಈ ಬೀದರ್ ಧ್ವನಿ ಕನ್ನಡ ದಿನಪತ್ರಿಕೆ ಇಂದು ನಾವು ಮತ್ತು ನಮ್ಮ ಸ್ನೇಹಿತರಾದ ಶ್ರೀ ನ್ಯಾಮಗೌಡವರು ಅಮ್ಮನವರು ಡಿ ಎಸ್ ಪಿ ಅವರು ಕೂಡಿ ಲೋಕಾರ್ಪಣೆ ಮಾಡಿದ್ದೇವೆ ಈ ಪತ್ರಿಕೆಯ ಸಂಪಾದಕರಾದ ಆಗಿರ್ತಕ್ಕಂಥ ಶ್ರೀ ಪ್ರವೀಣ್ ಕುಮಾರ್ ಅವರಾಗ್ಬೋದು ಅವರು ಎಲ್ಲ ತಂಡದವರಿಗೆ ಪ್ರಪ್ರಥಮವಾಗಿ ಪ್ರಪ್ರಥಮವಾಗಿ ನಾನು ಏನಪ್ಪ ಅಂದರೆ ಅಭಿನಂದನೆ ಸಲ್ಲಿಸ್ತೇನೆ ಈ ಪತ್ರಿಕೆ ಒಳ್ಳೆಯ ರೀತಿಯಿಂದ ನಡೀಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಈ ಪತ್ರಿಕೆಯಿಂದ ನಾಡಿಗೆ ಈ ಪತ್ರಿಕೆ ಮುಂದೆ ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಹೋಗಲಿ ಒಳ್ಳೆ ರೀತಿಯಿಂದ ಒಳ್ಳೆಯ ಸೇವೆ ಕೊಡಲಿ ಅನ್ನೋದು ಹಾಸಿಸುತ್ತಾ ನಮ್ಮೆಲ್ಲರ ಪರವಾಗಿ ನಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಮತ್ತು ದ ಬೆಸ್ಟನ್ನು ಹೇಳ್ತೇನೆ ಉದಯಗೊಳ್ಳುತ್ತಿರುವ ಬೀದರ್ ಧ್ವನಿ ಕನ್ನಡ ದಿನಪತ್ರಿಕೆಗೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಶುಭಾಶಯಗಳನ್ನು ಕೋರ್ತೀವಿ ಬರುವಂಥ ದಿನದಲ್ಲಿ ಒಂದು ದೊಡ್ಡ ಪತ್ರ ಮಟ್ಟದ ಪತ್ರಿಕೆಯಾಗಿ ಬೆಳೆಯಲೆಂದು ನಾನು ಹಾರೈಸ್ತೇನೆ